ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶದ ಗಣರಾಜ್ಯೋತ್ಸವದ ಪಥಸಂಚಲನ ಎಷ್ಟರ ಮಟ್ಟಿಗೆ ಹೆಸರಾಗಿರುವುದೋ ಅಷ್ಟರ ಮಟ್ಟಿಗೆ ಭಾರತ ದೇಶದ ರಾಷ್ಟ್ರೀಯ ಮಟ್ಟದಲ್ಲಿ ಚಿಕ್ಕಬಳ್ಳಾಪುರದ ಹೆಸರು ಮೂಡುತ್ತಿದೆ. ಅದಕ್ಕೆ ಕಾರಣವಾಗಿ ನಮ್ಮ ವಿದ್ಯಾದತ್ತಿಗಳಲ್ಲಿ ವ್ಯವಸ್ಥೆ ಮಾಡುತ್ತಿರುವ ರಕ್ತದಾನ ಶಿಬಿರ ಹೆಸರಾಗುವುದು ಎಂದು ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ತಿಳಿಸಿದರು. ಚಿಕ್ಕಬಳ್ಳಾಪುರದ ಸಿವಿವಿ ಶಿಕ್ಷಣ ಕೇಂದ್ರ ಕ್ಯಾಂಪಸ್ನಲ್ಲಿ ಆಯೋಜಿಸಿದ್ದ ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿ ದಿನಾಚರಣೆ ಹಾಗೂ ಸಿವಿವಿ ಜನ್ಮ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಿದ್ದ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಇವರು, ಸಿವಿವಿರವರು ಅಂದು ಸಾಮಾಜಿಕ ಕಾಳಜಿಯಿಂದ ಸಾರ್ವಜನಿಕ ಸೇವೆಯ ಅಂಗವಾಗಿ ವಿವಿಧ ಯೋಜನೆಗಳು ಇಂದಿನ ಸಮಾಜದ ಉನ್ನತಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ಉಪಯುಕ್ತವಾಗಿವೆ. ಅದೇ ನಿಟ್ಟಿನಲ್ಲಿ ಅವರು ಸ್ಥಾಪಿಸಿದ ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ಆಶ್ರಯದಲ್ಲಿ ಪ್ರತಿ ವರ್ಷ ಸಿವಿವಿ ಜನ್ಮ ದಿನಾಚರಣೆ ಹಾಗೂ ದತ್ತಿ ದಿನಾಚರಣೆಯ ಅಂಗವಾಗಿ ನಡೆಸುತ್ತಿರುವ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ, ಸ್ಪರ್ಧೆಗಳ ಜೊತೆಗೆ ಪ್ರತಿಯೊಬ್ಬರಿಗೂ ಅತಿ ಅವಶ್ಯಕತೆ ಇರುವಂಥ ರಕ್ತವನ್ನು ಸಂಗ್ರಹಿಸುವ ನಿಟ್ಟಿನಲ್ಲಿ ರಕ್ತದಾನ ಶಿಬಿರದ ಬಗ್ಗೆ ಮಾತನಾಡುತ್ತಾ, ರಕ್ತದ ಮಹತ್ವ ಹಾಗೂ ಇದರ ಪ್ರಚಾರ ಬಹಳ ವಿಶೇಷವಾಗಿದೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ವಸ್ತುಗಳನ್ನು ಎಲ್ಲಾದರೂ ಕೊಳ್ಳಬಹುದು ಅಥವಾ ಪಡೆಯಬಹುದಾಗಿದೆ. ಆದರೆ ರಕ್ತವನ್ನು ಪಡೆಯುವುದು ಬಹಳ ಕಷ್ಟಕರ. ಅಂತಹ ನಿಟ್ಟಿನಲ್ಲಿ ನಮ್ಮ ಆಯೋಜನೆಯಲ್ಲಿ ನಮ್ಮ ಕರೆಗೆ ಸ್ಪಂದಿಸಿ ಇಲ್ಲಿಗೆ ಬಂದು ಇಲ್ಲಿ ರಕ್ತದಾನವನ್ನು ಮಾಡಿ ಸಾಮಾಜಿಕ ಕಾಳಜಿಯನ್ನು ಹೊತ್ತಂಥ ಪ್ರತಿಯೊಬ್ಬರಿಗೂ ಹಾಗೂ ಈ ಕಾರ್ಯಕ್ಕೆ ಬಹಳಷ್ಟು ಶ್ರಮಿಸುತ್ತಿರುವ ತಮ್ಮ ವಿದ್ಯಾಸಂಸ್ಥೆಗಳಲ್ಲಿನ ಎಲ್ಲ ಮುಖ್ಯಸ್ಥರು ಹಾಗೂ ಸಿಬ್ಬಂದಿ ವರ್ಗಕ್ಕೆ ಹಾಗೂ ವಿವಿಧೆಡೆಗಳಲ್ಲಿ ಆಯೋಜಿಸುವ ರಕ್ತದಾನ ಶಿಬಿರಗಳ ಆಯೋಜಕರಿಗೆ, ದಾನಿಗಳಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸುತ್ತಾ, ಹುಟ್ಟಿದ ಮನುಷ್ಯ ಸಾಯಲೇಬೇಕು.
ನಮ್ಮ ದತ್ತಿ ದಿನಾಚರಣೆಯ ಈ ಒಂದು ಪರೇಡು ಇಡೀ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ಶಕ್ತಿಯನ್ನು ತೋರಿಸ್ತಕ್ಕಂಥ ಒಂದು ಪರೇಡ್ ಆಗಿ ಮಾರ್ಪಾಟ್ ಆಗ್ತಾ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಈ ಹುಟ್ಟು ಸಾವುಗಳ ಮಧ್ಯೆ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಲು ಏನಾದರೂ ನಾವು ಈ ಸಮಾಜಕ್ಕೆ ಕೊಡುಗೆಯಾಗಿ ನೀಡಲೇಬೇಕಾಗುತ್ತದೆ. ಅದೇ ನಿಟ್ಟಿನಲ್ಲಿ ಅಂದು ಸಿ ವಿ ವೆಂಕಟರಾಯಪ್ಪನವರು ಸ್ಥಾಪಿಸಿದಂಥ ಈ ವಿದ್ಯಾಸಂಸ್ಥೆಗಳಿಂದ ಅನೇಕ ಕುಟುಂಬಗಳು ಹಾಗೂ ನಗರ ಬಹಳಷ್ಟು ಸುಖಕರ.
ಇದು ಶಕ್ತಿ. ಇದು ಈ ಶಕ್ತಿಯನ್ನ ನಾವು ಉಪಯೋಗಿಸ್ಕೊಂಡು ಏನನ್ನ ಮಾಡ್ತಾ ಇದ್ದೀವಿ. ಇವತ್ತು ನೀವೆಲ್ಲರೂ ಸೇರಿ ಚಿಕ್ಕಬಳ್ಳಾಪುರದ ಹೆಸರನ್ನ ಕೇವಲ ಚಿಕ್ಕಬಳ್ಳಾಪುರ ಅಲ್ಲ, ದತ್ತಿ ದಿನಾಚರಣೆಗೂ ಕ್ರೀಡಾಕೂಟಕ್ಕೂ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಮೀರಿ, ಇವೆಲ್ಲಕ್ಕೂ ಮೀರಿ ಒಂದು ಕಾರ್ಯಕ್ರಮ ಹೊರಹೊಮ್ಮತದೆ ಅನ್ನೋದು ಕನಸು ಯಾರೂ ಸಹ ಕಂಡಿರಲಿಲ್ಲ.
ಈ ಸಲುವಾಗಿ ರಕ್ತದಾನ ಶಿಬಿರ ಇದೇ ತಿಂಗಳ ಇಪ್ಪತ್ತ್ಮೂರರಂದು ಸಿ ವಿ ವಿ ಕ್ಯಾಂಪಸ್ನಲ್ಲಿ ನಡೆಯಲಿರುವ ಈ ರಕ್ತದಾನ ಶಿಬಿರ ಅಂತ್ಯದವರೆಗೂ ನಾವು ಹೀಗೆಯೇ ರಕ್ತದಾನದ ಬಗ್ಗೆ ಚರ್ಚೆಗಳನ್ನು ಮಾಡುತ್ತಾ ರಕ್ತವನ್ನು ನೀಡುವಂತಹ ದಾನಿಗಳನ್ನು ನಾವು ನಮ್ಮ ಕೇಂದ್ರಕ್ಕೆ ಕರೆತರುವಂತಹ, ಅವರಿಂದ ರಕ್ತವನ್ನು ದಾನ ಮಾಡಿಸುವಂತಹ, ಕಳೆದ ಸಾಲಿಗಿಂತಲೂ ಈ ಬಾರಿ ಹೆಚ್ಚು ರಕ್ತ ಸಂಗ್ರಹಿಸುವ ಕೆಲಸದಲ್ಲಿ ನಿರತರಾಗಿರುವ
ಪ್ರಾರಂಭ ಮಾಡಿದಂತ ದಿವಂಗತ ಸಿ ವಿ ವೆಂಕಟರಾಯಪ್ಪನವರು ಸಹ ಕಂಡಿರಲಿಲ್ಲ. ಇವತ್ತು ಇಡೀ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬ ಯುವಕ ಇಪ್ಪತ್ತ ಮೂರನೇ ತಾರೀಕು ಬಗ್ಗೆ ಮಾತನಾಡ್ತಾ ಇದ್ದಾನೆ, ರಕ್ತದಾನ ಶಿಬಿರದ ಬಗ್ಗೆ ಮಾತನಾಡ್ತಾ ಇದ್ದಾರೆ.
ನಾವುಗಳು ನಿರಂತರವಾಗಿ ಶ್ರಮಿಸೋಣ ಎಂದು ತಿಳಿಸಿದರು.
ನಿನ್ನೆ ಸ್ನೇಹಿತರೊಬ್ಬರು ಬಂದಿದ್ರು, ಮಾತನಾಡ್ತಾ, ಸರ್ ಅವರು ಮುದ್ದೇನಹಳ್ಳಿ ಆಸ್ಪತ್ರೆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ
ಇನ್ನು ಕ್ರೀಡೆಗಳ ಬಗ್ಗೆ ಮಾತನಾಡುತ್ತಾ, ಕ್ರೀಡೆಗಳಲ್ಲಿ ಬಹುಮಾನ ಮುಖ್ಯವಲ್ಲ, ಬಹುಮಾನ ಬರುವುದು ಬಿಡುವುದು.
ದಿವಂಗತ ಸಿ ವಿ ವೆಂಕಟರಾಯಪ್ಪನವರು ಯಾಕೆ ದತ್ತಿ ದಿನಾಚರಣೆಯನ್ನು ಪ್ರಾರಂಭ ಮಾಡಬೇಕು ಮತ್ತು ಕ್ರೀಡಾಕೂಟ ಯಾಕೆ ಇರಬೇಕು ಅನ್ನೋದರ ಬಗ್ಗೆ ಈಗ ನಿರ್ಮಲಾ ಪ್ರಭುರವರು ಮತ್ತು ಬಿ ಮುನಿಯಪ್ಪನವರು ಸವಿವರವಾಗಿ ತಿಳಿಸ್ಬಿಟ್ಟಿದ್ದಾರೆ. ನಾನು ಅದನ್ನ ಹೇಳಕ್ ಹೋಗೋದಿಲ್ಲ. ಇವತ್ತು ಪ್ರತಿ ಬಾರಿ ಜನವರಿ ಇಪ್ಪತ್ತಾರಕ್ಕೆ ನಮ್ಮ ರಾಜಧಾನಿನಲ್ಲಿ ಒಂದು ಆರ್ಮಿ ಪರೇಡ್ ನಡೆಯುತ್ತೆ. ಅದರ ಉದ್ದೇಶ ಏನು ಅಂತಂದ್ರೆ, ಇಡೀ ವಿಶ್ವಕ್ಕೆ ಭಾರತದ ಶಕ್ತಿಯನ್ನ ತೋರಿಸ್ಕೊಡ್ತಕ್ಕಂತಹ ರೀತಿನಲ್ಲಿ ಆ ಪ್ರೈವೇಟ್ ಪರೇಡ್ ಅನ್ನ ಆಯೋಜನೆ ಮಾಡಲಾಗ್ತದೆ. ಇವತ್ತು ಅದೇ ರೀತಿ ನಮ್ಮ ದತ್ತಿ ದಿನಾಚರಣೆಯ ಈ ಒಂದು ಪರೇಡು ಇಡೀ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ಶಕ್ತಿಯನ್ನ ತೋರಿಸ್ತಕ್ಕಂತ ಒಂದು ಪರೇಡ್ ಆಗಿ ಮಾರ್ಪಾಟ್ ಆಗ್ತಾ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇದು ಶಕ್ತಿ, ಇದು ಈ ಶಕ್ತಿಯನ್ನ ನಾವು ಉಪಯೋಗಿಸ್ಕೊಂಡು ಏನನ್ನ ಮಾಡ್ತಾ ಇದ್ದೀವಿ. ಇವತ್ತು ನೀವೆಲ್ಲರೂ ಸೇರಿ ಚಿಕ್ಕಬಳ್ಳಾಪುರದ ಹೆಸರನ್ನ ಕೇವಲ ಚಿಕ್ಕಬಳ್ಳಾಪುರ ಅಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ವಿಶ್ವದಲ್ಲಿ ಚಿಕ್ಕಬಳ್ಳಾಪುರದ ಬಗ್ಗೆ, ಕೆವಿ ಮತ್ತು ಪಂಚಗಿರಿ ದತ್ತಿ ಬಗ್ಗೆ ಮಾತನಾಡತಕ್ಕಂತ ರೀತಿನಲ್ಲಿ ಮಾಡ್ತಾ ಇದ್ದೀರಿ ಅಂತಂದ್ರೆ ಅದು ನೀವುಗಳು ಮಾತ್ರ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಇಪ್ಪತ್ತ ಮೂರನೇ ತಾರೀಕು, ಬಹುಶಃ ದತ್ತಿ ದಿನಾಚರಣೆ ಅಂತ ಪ್ರಾರಂಭ ಆದಾಗ ದತ್ತಿ ದಿನಾಚರಣೆಗೂ ಕ್ರೀಡಾಕೂಟಕ್ಕೂ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಮೀರಿ, ಇದೆಲ್ಲಕ್ಕೂ ಮೀರಿ ಒಂದು ಕಾರ್ಯಕ್ರಮ ಹೊರಹೊಮ್ಮತದೆ ಅನ್ನೋದು ಕನಸು ಯಾರೂ ಸಹ ಕಂಡಿರ್ಲಿಲ್ಲ. ಪ್ರಾರಂಭ ಮಾಡಿದಂತ ದಿವಂಗತ ಸಿ ವಿ ವೆಂಕಟರಾಯಪ್ಪನವರು ಸಹ ಕಂಡಿರ್ಲಿಲ್ಲ. ಇವತ್ತು ಇಡೀ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬ ಯುವಕ ಇಪ್ಪತ್ತ ಮೂರನೇ ತಾರೀಕು ಬಗ್ಗೆ ಮಾತನಾಡ್ತಾ ಇದ್ದಾನೆ, ರಕ್ತದಾನ ಶಿಬಿರದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಿನ್ನೆ ಸ್ನೇಹಿತರೊಬ್ಬರು ಬಂದಿದ್ರು, ಮಾತನಾಡ್ತಾ ಸರ್ ಅವರು ಮುದ್ದೇನಹಳ್ಳಿ ಆಸ್ಪತ್ರೆ ಸಂಸ್ಥೆನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಬಂದು, ಸರ್ ನಾವು ನಿನ್ನೆ ಕಳೆದ ವಾರ ಅಂದ್ರೆ ಕಳೆದ ತಿಂಗಳು ಜೂನ್ ನಲ್ಲಿ ವಿಷ್ಣುಪ್ರಿಯ ಸಂಸ್ಥೆಗೆ ಹೋಗಿ ಸರ್ ಈ ತರ ನಮ್ಗೆ ಇವಾಗ ಒಂದು ಇಪ್ಪತ್ತು ಯೂನಿಟ್ ರಕ್ತದ ಅವಶ್ಯಕತೆ ಇದೆ ಅಂತ ಕೇಳಿದ್ವಿ. ಒಂದ್ ರೀತಿ ಸಂತೋಷನಾಯ್ತು, ಒಂದ್ ರೀತಿ ನೋವು ಆಯ್ತು. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಸಹ ಇಲ್ಲ ಸರ್ ನಾವು ನವೀನ್ ಕಿರಣ್ ಅವ್ರ ರಕ್ತದಾನ ಶಿಬಿರಕ್ಕೆ ಕೊಡೋದು, ನಾವು ನಾವ್ ಈಗ ಕೊಡೋದಿಲ್ಲ, ನಾವು ನವೆಂಬರ್ ಅಲ್ಲಿ ಮತ್ತೆ ಬನ್ನಿ ಯಾವಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಇವತ್ತು ಈ ಒಂದು ಅವೇರ್ನೆಸ್ ಇವತ್ತು ನಿಜವಾಗ್ಲೂ ಸಹ ಚಿಕ್ಕಬಳ್ಳಾಪುರದಲ್ಲಿ ಇಪ್ಪತ್ತು ಸಾವಿರ ಜನ ಯುವಕರಿಗೆ ಇವತ್ತು ರಕ್ತದಾನ ಶಿಬಿರದ ಬಗ್ಗೆ ಮಾಹಿತಿ ಇದೆ. ಇವತ್ತು ನಾವು ಎಷ್ಟು ನಂಬರ್ ಮಾಡ್ತೀವಿ, ಅದೇನ್ ರೆಕಾರ್ಡ್ ಆಗ್ತದೆ, ಇದೆಲ್ಲ ಒಂದು ಕಡೆ ಪಕ್ಕಕ್ಕೆ ಇಟ್ಬಿಟ್ರೆ ಇವತ್ತು ಇಷ್ಟು ಜನರ ಕೈಯಲ್ಲಿ ರಕ್ತದ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ದೀರಿ. ಮತ್ತೊಮ್ಮೆ ಒಂದು ಜೋರು ಚಪ್ಪಾಳೆ ನಿಮ್ಮೆಲ್ರಿಗೂ ಸಹ. ನಾನು ನಾನು ವೈಯಕ್ತಿಕವಾಗಿ ಇವತ್ತು ಕಳೆದ ಎರಡೂವರೆ ತಿಂಗಳಿಂದ ನಿಮಗೆ ಎಷ್ಟು ಕಷ್ಟ ಕೊಟ್ಟಿದ್ದೀನಿ ಅನ್ನೋದು ನನಗೆ ಗೊತ್ತು. ಆದ್ರೆ ಆ ಕಷ್ಟ ಅನ್ನೋದನ್ನ ಈ ರೀತಿ ನಮಗೆ ಕೇಳಿದಾಗ ಅದು ಕಷ್ಟ ಅನ್ಸೋದಿಲ್ಲ, ಈ ರೀತಿ ನಾವು ಅನುಭವಿಸಿದಾಗ ಅದು ಕಷ್ಟ ಅನ್ಸೋದಿಲ್ಲ. ವಿಶೇಷವಾಗಿ ಎಲ್ಲ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಿಗೆ ಕಳೆದ ಎರಡೂವರೆ ತಿಂಗಳಿಂದ ಪ್ರತಿನಿತ್ಯ ಇವತ್ತೇನಾಯ್ತು, ಇವತ್ತೇನಾಯ್ತು, ಇವತ್ತೇನಾಯ್ತು ಅಂತ ಅವರಿಗೆ ಪ್ರತಿನಿತ್ಯ ದೂರವಾಣಿ ಮುಖಾಂತರ, ಬಹುಶಃ ಈ ಎರಡೂವರೆ ತಿಂಗಳಲ್ಲಿ ನಿಮ್ಮಗಳ ಮುಖಾಂತರ ನಾನು ಒಂದು ಐದರಿಂದ ಆರು ಸಾವಿರ ಜನ ದಾನಿಗಳನ್ನ ನೇರವಾಗಿ ದೂರವಾಣಿ ಕರೆನಲ್ಲಿ ಮಾತಾಡಿರ್ತೀನಿ. ಅದೆಲ್ಲವೂ ಸಾಧ್ಯ ಆಗಿದೆ ಅಂತಂದ್ರೆ ಕೇವಲ ನಿಮ್ಮ ಶ್ರಮದಿಂದ ಮಾತ್ರನೇ. ಬಂಧುಗಳೇ, ಇದು ನನ್ನ ಕುಟುಂಬ. ಈ ಕುಟುಂಬದ ಶಕ್ತಿಯನ್ನ ವಿಶ್ವಕ್ಕೆ ತೋರಿಸುವಂತಹ ದಿನ ಇಪ್ಪತ್ತ ಮೂರನೇ ತಾರೀಕು. ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ದಯಮಾಡಿ ನಾವು ಇಷ್ಟೂ ದಿನ ಮಾಡಿರ್ತಕ್ಕಂಥ ಶ್ರಮ ವ್ಯರ್ಥ ಆಗ್ಬಾರ್ದು ಅಂತಂದ್ರೆ ಇನ್ನು ಕೇವಲ ಹತ್ತು ದಿನ ಅಥವಾ ಒಂಬತ್ತು ದಿನ ನಮಗಿದೆ. ಈ ಒಂಬತ್ತು ದಿನ ನಾವು ಮೈ ಮರಿಬಾರ್ದು. ಇದೆಲ್ಲ ಏನು ಇಷ್ಟು ದಿನ ನಾವು ಮಾಡಿದೀವಿ, ಅದು ಯಶಸ್ವಿ ಆಗಬೇಕು ಅಂತಂದ್ರೆ ಅಷ್ಟೂ ರಕ್ತದಾನಿಗಳನ್ನ ಈ ಜಾಗಕ್ಕೆ ನಾವು ಕರೆದುಕೊಂಡು ಬಂದಾಗ ಮಾತ್ರನೇನೆ ಇದು ಯಶಸ್ವಿ ಆಗ್ತದೆ. ನಾನಾಗ್ಲೇ ಹೇಳಿದ್ದೆ, ಇದು ಮಾತನಾಡ್ತಕ್ಕಂಥ ವೇದಿಕೆ ಅಲ್ಲ. ಈ ರಕ್ತದಾನದ ಬಗ್ಗೆ ಪ್ರತಿನಿತ್ಯ ನಿಮ್ಮ ಜೊತೆ ದೂರವಾಣಿ ಮುಖಾಂತರ ಮಾತನಾಡ್ತಾನೆ ಇದ್ದೀನಿ. ಇನ್ನೂ ಒಂಬತ್ತು ದಿನ ಅಲ್ಲ, ಹತ್ತು ದಿನ ನಾವು ಇದನ್ನ ಮಾತನಾಡ್ತಾನೆ ಇರೋಣ. ಇಪ್ಪತ್ತ ಮೂರನೇ ತಾರೀಕು ಸಾಯಂಕಾಲ ಎಂಟುವರೆ ಗಂಟೆವರೆಗೂ ಸಹ ನಾನು ನೀವು ಯಾರು ಸಹ ಶ್ರಮಿಸ್ತಾ ಇರೋಣ. ಆ ನಮ್ಮ ಶ್ರಮ ಅದೇ ತರ ಆಗ್ತಾ ಇರ್ಲಿ, ದುಪ್ಪಟ್ಟಾಗ್ಲಿ ನೂರ್ ಪಟ್ಟಾಗ್ಲಿ ಅಂತ ನಾನು ಹೇಳ್ತೇನೆ. ಕ್ರೀಡಾಕೂಟದ ಬಗ್ಗೆ ನಿರ್ಮಲಾ ಪ್ರಭುರವರು ಹೇಳಿದ್ರು, ಭಾಗವಹಿಸೋದು ಮುಖ್ಯ ಅಂತ. ಇವತ್ತು ದತ್ತಿ ದಿನಾಚರಣೆಯನ್ನ ಒಂದು ಒಳ್ಳೆ ವೇದಿಕೆಯಾಗಿ ನಿರ್ಮಾಣ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಯಾರು ಪ್ರಾರ್ಥನೆ ಮಾಡಕ್ಕೆ ಬರೋದಿಲ್ಲ ಅವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಯಾಕೆಂದ್ರೆ ಇದೊಂದು ಪ್ರಾರಂಭ ಆಗಬೇಕು. ದತ್ತಿ ದಿನಾಚರಣೆ ಅಂತಂದ್ರೆ ಪ್ರತಿಭೆಗಳ ಅನಾವರಣೆಗೆ ಇರ್ತಕ್ಕಂತ ಒಂದು ವೇದಿಕೆ ಅಂತ ತಯಾರಾಗಬೇಕು. ಇದು ವೇದಿಕೆಯನ್ನ ನಿರ್ಮಾಣ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಸಿ ವಿ ವೆಂಕಟರಾಯಪ್ಪನವರು. ಒಬ್ಬ ವ್ಯಕ್ತಿ ನಿಧನ ಆದ ಇಪ್ಪತ್ತಾರು ವರ್ಷ ಆದ್ಮೇಲೂ ಸಹ ಇವತ್ತು ಇಡೀ ಚಿಕ್ಕಬಳ್ಳಾಪುರ ಅವರ ನೆನಪನ್ನ ಸ್ಮರಿಸ್ತಾ ಇದೆ, ಅವರನ್ನ ಇನ್ನೂ ಗಮನ ಜ್ಞಾಪಕದಲ್ಲಿ ಇಟ್ಕೊಂಡಿದ್ದಾರೆ ಅಂತಂದ್ರೆ ಇದು ತಾನೇ ಜೀವನ ಅನ್ನೋದು. ಇದೇ ತಾನೇ ಒಬ್ಬ ಮನುಷ್ಯನ ಸಂಪೂರ್ಣ ಜೀವನ ಅನ್ನೋದು. ಮನುಷ್ಯ ಬದುಕಿದ್ದಾಗ ಹೇಗಿದ್ದ ಅಂತಲ್ಲ, ಸತ್ತ ಇಪ್ಪತ್ತಾರು ವರ್ಷ ಆದ್ಮೇಲೂ ಸಹ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಅವರ ಹೆಸರು ಮಾರ್ದನಿಸ್ತಾ ಇದೆ ಅಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಎಂತದ್ದು. ಇವತ್ತು ನನಗೆ ನಿಮಗೆ ಎಲ್ರಿಗೂ ಸಹ ಒಂದು ಪಾಠ ಆಗ್ಬೇಕು. ನಾನು ಸತ್ತ ಮೂವತ್ತು ವರ್ಷ ನಂತರ ಸಹ ನನ್ನ ಹೆಸರು ನನ್ನ ಶಾಲೆನಲ್ಲಿ, ನನ್ನ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನಾನು ನಿಲ್ಲಬೇಕು ಅಂತಕ್ಕಂಥ ಸಂಕಲ್ಪ ನೀವು ಮಾಡಿದ್ದೆ ಆದ್ರೆ ಆಗ ಈ ಒಂದು ಶ್ರೀ ವೆಂಕಟರಾಯಪ್ಪನವರ ಶ್ರಮ, ಅವರು ಪಟ್ಟಂತ ಕಷ್ಟ ಇವೆಲ್ಲವೂ ಸಹ ಯಶಸ್ವಿ ಆಗ್ತದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಈ ಇವತ್ತು ನಿಮ್ಮೆಲ್ಲರ ಕ್ರೀಡಾಕೂಟ ದಯಮಾಡಿ ಮತ್ತೊಮ್ಮೆ ವಿನಂತಿಸ್ತೇನೆ, ಬಹುಮಾನ ಬರುತ್ತೋ ಬಿಡುತ್ತೋ ನಮಗೆ ಬೇಕಿಲ್ಲ.
ಇನ್ನು ಕ್ರೀಡೆಗಳ ಬಗ್ಗೆ ಮಾತನಾಡುತ್ತಾ, ಕ್ರೀಡೆಗಳಲ್ಲಿ ಬಹುಮಾನ ಮುಖ್ಯವಲ್ಲ, ಬಹುಮಾನ.
ಸ್ಪರ್ಧಾಳುವಾಗಿ, ಕ್ರೀಡಾಪಟುವಾಗಿ ನಾವು ಕ್ರೀಡೆಗಳಲ್ಲಿ ಭಾಗವಹಿಸೋಣ. ಭಾಗವಹಿಸಿ ನಿಮ್ಮ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ನಿಮ್ಮ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಆಟೋಪಗಳನ್ನ ಏರ್ಪಾಟು ಮಾಡಲಾಗಿದೆ. ಹಾಗಾಗಿ ಎಲ್ಲರೂ ಭಾಗವಹಿಸಿ, ತುಂಬಾ ಸಂತೋಷ ಆಗುತ್ತೆ. ಇವತ್ತು ಇಷ್ಟು ಬಿಸಿಲಿನಲ್ಲೂ ಸಹ ವರ್ಣರಂಜಿತವಾಗಿ ನೀವೆಲ್ಲರೂ ಎಷ್ಟು ಒಂದ್ ರೀತಿ ಭಗವಂತ ಯಾವುದೇ ಜನ್ಮದಲ್ಲಿ ನಾನು ಮಾಡಿದ ಪುಣ್ಯನ ಏನೋ ಇಷ್ಟು ದೊಡ್ಡ ಕುಟುಂಬ ಕೊಟ್ಟಿದ್ದಾನೆ ನನಗೆ. ಸಣ್ಣ ಕುಟುಂಬ ಅಲ್ಲ ಇದು, ಇದು ದೊಡ್ಡ ಕುಟುಂಬ ಇದು. ಈ ಕುಟುಂಬದ ಶಕ್ತಿಯನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಪ್ಪತ್ತ್ ಮೂರನೇ ತಾರೀಕು ವಿಶ್ವಕ್ಕೆ ತೋರಿಸೋಣ ಅನ್ನೋದನ್ನ ಹೇಳ್ತಾ, ಕೊನೆಯದಾಗಿ ನಮ್ಮ ಬಿ ಪಿ ಎಡ್ ನ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ವಿಶೇಷವಾಗಿ ವಿದ್ಯಾರ್ಥಿಗಳು, ನಾವು ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಇವ್ರು ಮಾಡಿದಂತ ಇಪ್ಪತ್ತು ನಿಮಿಷದ ಈ ಡ್ಯಾನ್ಸ್ ಒಂದು ಮಾಡಿಬಿಟ್ರೆ ನಮ್ಗೆ ಯಾರಿಗೂ ರೋಗ ಬರೋದೇ ಇಲ್ಲ ಅನ್ಸುತ್ತೆ ನನಗೆ. ಅಷ್ಟು ಆ ಎನರ್ಜಿ ಬೇಕಿತ್ತು ಆ ಒಂದು ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ. ಮತ್ತೊಮ್ಮೆ ಆ ಪರ್ಫಾರ್ಮೆನ್ಸ್ ಕೊಟ್ಟಂತ ಎಲ್ಲ ವಿದ್ಯಾರ್ಥಿಗಳಿಗೆ, ಅವರನ್ನ ತಯಾರು ಮಾಡಿದಂತ ಅರುಣ್ ಕುಮಾರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸಲು.
ಏನು ಅಂದರೆ ಸ್ವಲ್ಪ ಬೇಕಾಗುತ್ತೆ ಅವ್ರಿಗೆ ಚೇಂಜು ಅನ್ನೋ ಉದ್ದೇಶದಿಂದ ಈ ರೀತಿ ಅನ್ನೋ ಕಾರ್ಯಕ್ರಮವನ್ನು ಏರ್ಪಡಿಸಿ ಅಮರರಾಗಿದ್ದಾರೆ.
ಇನ್ನು ಈ ಸಮಯದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಟ್ರಸ್ಟ್ನ ಹಿರಿಯ ಸದಸ್ಯರಾದ ಬಿ ಮುನಿಯಪ್ಪ ಹಾಗೂ ನಿರ್ಮಲಾ ಸಾಯಿ ಪ್ರಭುರವರು ಕ್ರೀಡೆಗಳ ಬಗ್ಗೆ ಹಾಗೂ ಟ್ರಸ್ಟ್ ಬೆಳೆದು ಬಂದ ಹಾದಿಯ ಬಗ್ಗೆ ವಿವರಿಸಿದರು.
ಅವರು ಮಾಡಿರುವಂಥ ಎಲ್ಲ ಸಂಸ್ಥೆಗಳು, ಕ್ರೀಡಾ ಸಂಸ್ಥೆಗಳು ಎಲ್ಲಾನು ಇವತ್ತಿನ ದಿನ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂದರೆ ಇವತ್ತಿನ ಅಧ್ಯಕ್ಷರೇ ಕಾರಣ ಅಂತ ಹೇಳ್ಬೋದು. ಒಳ್ಳೆ ತುಂಬ ಕಷ್ಟಪಟ್ಟು ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ನಾವು ವಂದನೆಗಳನ್ನ ಅರ್ಪಿಸ್ಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂದರೆ, ನೀವು ಏನೇ ಕಾರ್ಯಕ್ರಮ ಕೊಟ್ಟರು ಸಹ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತೀರಾ. ಸ್ಟಾಫ್ ಅವರೆಲ್ಲ ತುಂಬ ಏನು ಅಂದರೆ ತುಂಬ ಸಹನೆಯಿಂದ, ತುಂಬ ಉತ್ಸಾಹದಿಂದ ಎಲ್ಲ ಕಾರ್ಯಕ್ರಮವನ್ನು ನಡ್ಸ್ಕೊತೀರಾ. ಅದೇ ರೀತಿ ಈಗ ರಕ್ತ ಇದು ರಕ್ತದಾನ ಶಿಬಿರವನ್ನು ಹಮ್ಕೋಬೇಕು ಅಂತ ಇಪ್ಪತ್ತ ಮೂರನೇ ತಾರೀಕು ಹಮ್ಕೋಬೇಕು ಅಂತ ಎಲ್ಲ ಪ್ರಸ್ತಾಪನೆ ಮಾಡಿದಾಗ ಎಲ್ಲ ಮೀಟಿಂಗು ಎಲ್ಲ ಮಾಡಿದ್ದಾರೆ. ಆಗ ಎಲ್ಲರೂ ಸಹ ಎರಡು ತಿಂಗಳಿಂದ ಕಷ್ಟಪಡ್ತಾ ಇದ್ದೀರಾ. ಪಬ್ಲಿಕ್ ಸ್ಕೂಲ್ ಆಗಿರ್ಬೋದು, ಎಲ್ಲ ಕಾಲೇಜುಗಳಲ್ಲಾಗಿರ್ಬೋದು, ಎಲ್ಲ ಸಂಸ್ಥೆಗಳಲ್ಲಾಗಿರ್ಬೋದು, ಎಲ್ಲರೂ ತುಂಬಾನೇ ಕಷ್ಟಪಟ್ಟು, ಯಾಕೆ ಅಂದರೆ ರಜೆಗಳು ಬಂದಾಗ ತೀರ್ಥಯಾತ್ರೆ ಆಗಲಿ, ವಿಹಾರ ಯಾತ್ರೆ ಆಗಲಿ ಹೋಗ್ಬೋದು. ಆದರೆ ಈ ಸಲ ಮಾತ್ರ ಯಾರೂ ಅದಕ್ಕೆ ಬೆಂಬಲ ಕೊಡ್ತೀರಾ. ಈ ಒಂದು ರಕ್ತದಾನ ಶಿಬಿರಕ್ಕೆ ತುಂಬ ಒತ್ತು ಕೊಟ್ಟು ಈ ಒಂದಿನ ಇದನ್ನ ಯಶಸ್ವಿಗೊಳಿಸ್ಬೇಕು ಅಂತ ತುಂಬಾ ಶ್ರಮ ಪಟ್ಟಿದ್ದೀರಾ. ಅದಕ್ಕೆ ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂದ್ರೆ, ಕ್ರೀಡಾಕೂಟದಲ್ಲಿ ಎಲ್ಲರೂ ಭಾಗವಹಿಸ್ಬೇಕು. ಭಾಗವಹಿಸಿ ಆಡ್ತಾ ಇದ್ರೆ ನಮ್ಗೇನ್ ಅನ್ಸುತ್ತೆ, ಅದನ್ನ ಎಂಜಾಯ್ ಮಾಡ್ಬೇಕು. ಒಂದು ಆಟನ ಎಂಜಾಯ್ ಮಾಡ್ಬೇಕಾಗುತ್ತೆ.
ಸಮಯದಲ್ಲಿ ಆಡಳಿತಾಧಿಕಾರಿ ಡಾಕ್ಟರ್ ಸಾಯಿ ಪ್ರಭು,
ಎಂಜಾಯ್ ಮಾಡಿದ್ರೆ ಒಂದು ಸೋಲು ಗೆಲುವು ಅನ್ನೋದು ನಾವೇನು ಮಾಡೋಕ್ಕಾಗಲ್ಲ. ಕೊನೆಯಲ್ಲಾದ್ರೂ ಸೋಲ್ಬೋದು, ಮೊದಲಿನಲ್ಲಾದ್ರೂ ಸೋಲ್ಬೋದು, ಅದು ಮುಖ್ಯ ಅಲ್ಲ.
ಆರಿಫ್ ಸೈಯದ್, ಇಮ್ರಾನ್ ಖಾನ್. ವ್ಯವಸ್ಥಾಪಕ ಲಕ್ಷ್ಮಣಸ್ವಾಮಿ, ಸುಜಾತ ನವೀನ್ ಕಿರಣ್, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬಿ ಮಹೇಶ್ ಸೇರಿದಂತೆ ಎಲ್ಲ ಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಆದ್ರೆ ವೀಕ್ಷಿಸ್ತಾ ಇರ್ತೀವಲ್ಲ, ಅದರಿಂದ ನಮಗೆ ವೀಕ್ಷಿಸೋರ್ಗು ತುಂಬಾ ಖುಷಿಯಾಗಿ ಅದನ್ನ ನೋಡ್ತಾ ಇರ್ತಾರೆ. ಹಾಗೂ ನಾವು ಪಾಲ್ಗೊಳ್ಳೋರ್ಗು ಅದನ್ನ ನಾವು ಏನ್ ಮಾಡ್ತೀವಿ, ಅದನ್ನ ಆನಂದ ಪಡ್ತೀವಿ, ಅದರಲ್ಲಿ ಒಂದು ಸುಖ ಕಾಣ್ತೀವಿ, ಓ ಇದು ಚೆನ್ನಾಗಿದೆ ಅಂತ ಎಂಜಾಯ್ ಮಾಡ್ತೀವಿ. ಆ ರೀತಿ ಎಲ್ಲರೂ ಭಾಗವಹಿಸಿ ಎಲ್ಲರೂ ಎಂಜಾಯ್ ಮಾಡಿ ಈ ಒಂದು ದಿನಾನ ಯಶಸ್ವಿಗೊಳಿಸ್ಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ.